ಮಾತಾಡಿ. ಈ ಬಿ ಪಿ ಎಲ್ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಹಲೋ, ಏನಿಲ್ಲ, ಈಗ ಊಟ ಕೊಟ್ಬಿಟ್ರ?
ಊಟ ರೆಡಿ ಆಗಿಲ್ಲ ಅಂತ, ಇನ್ನು ಬಾತ್ ಮಾತ್ರ ರೆಡಿ ಆಗಿಲ್ಲ ಅಂತೆ.
ಆದ್ರೂ.
ಮ್ಯಾಚು ತುಂಬಾ ಚೆನ್ನಾಗಿದೆ. ಇದು ಬೌಲಿಂಗ್ ಪಿಚ್ ಅಂತಾನೆ ಹೇಳ್ಬೋದು. ಬ್ಯಾಟ್ಸ್ಮನ್ ಏನು ಯಾವ ತರ ಶಾಟ್ ಆಡಕ್ ಹೋದ್ರು ವಿಕೆಟ್ ಆಗ್ತಾ ಇದೆ. ಇದು ಬೌನ್ಸಿ ಟ್ರ್ಯಾಕ್ ಆಗಿರೋದ್ರಿಂದ ಇದು ಸ್ವಲ್ಪ ಬಿರುಕಿದೆ ಪಿಚ್ ಅಲ್ಲಿ. ಬೌಲಿಂಗ್ ಪಿಚ್ ಅಂತ ಹೇಳ್ಬೋದು. ಬ್ಯಾಟ್ಸ್ಮನ್ ಯಾವ್ದೇ ತರ ಯೂಸ್ ಆಗಲ್ಲ. ಎಲ್ಲ ಇಲ್ಲಿ ಚೇಜಿಂಗ್ ಅಂತಾನೆ ಹೇಳ್ಬೋದು. ಚೇಜಿಂಗ್ ಟೀಮ್ ಆಲ್ಮೋಸ್ಟ್ ಗೆಲ್ತಾ ಇದೆ. ಆಲ್ಮೋಸ್ಟ್ ಚೇಜಿಂಗು ಬೌಲಿಂಗ್ ಯಾವ ಟೀಮ್ ಸ್ಟ್ರಾಂಗ್ ಇರುತ್ತೆ ಅದೇ ಈ ಟೂರ್ನಮೆಂಟ್ ಗೆಲ್ಬೋದು ಅನ್ಸುತ್ತೆ. ಈಗ ಬಾಲಾಜಿ ಜೊತೆ ಸಂಪತ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ.
ನಾನು ಮನೇಲೆ ಸುಮ್ಮನೆ ಮಲಗಿದ್ದೆ. ನಮ್ಮ ಮಂಗಳದವ್ರ ಆಟ, ನಮ್ಮ ಸಚಿನ ಆಟ ಹೇಗಿದೆ ಅಂತ ನೋಡೋಣ ಅಂತ ಬಂದೆ. ಆದ್ರೆ ಇನ್ನೂ ಆಡ್ತಿಲ್ಲ. ಇಲ್ಲಿ ಯಾರೋ ಭಾಷಣ ಇನ್ನೂ ಕೊರಿತಾವ್ರೆ. ಹಾಗಾಗಿ ಅದ್ರ ಬಗ್ಗೆ ಬಿಟ್ಟಾಕಿ ಇವಾಗ ಸಂಪತ್ ಅವ್ರು ಏನ್ ಮಾತಾಡ್ತಾನೆ ನೋಡೋಣ.
ನಾವು ಕೂಡ ಇಲ್ಲಿ ತೆಂಕನಮೊಳೆ ಗ್ರಾಮದಿಂದ ತೆಂಕನಮೊಳೆ ಗ್ರಾಮದಿಂದ ಟೂರ್ನಮೆಂಟ್ ಆಯೋಜಿಸಿದ್ರು. ಅದರಿಂದ ನಮ್ಮ ಊರಲ್ಲಿ ಎಲ್ಲ ಪ್ಲೇಯರ್ ಅವಶ್ಯ ಕೊಟ್ಟಿದ್ರು, ಚಾನ್ಸ್ ಕೊಟ್ಟಿದ್ರು, ಅವರು ಕೂಡ ಬಂದಿದ್ವು. ಇಲ್ಲಿ ಪಿಚ್ಚು ಗಾಳಿ ಬ್ಯಾಟಿಂಗ್ ಸ್ವಲ್ಪ ಕಷ್ಟ ಆಯ್ತಿದೆ, ಲೆಗ್ಗಿದೆ ಗಾಳಿ, ಅದರಿಂದ ಬೌಲರ್ಗೆ ತುಂಬಾ ಈಸಿ ಆಗ್ತಿದೆ. ಸ್ವಲ್ಪ ನಮ್ಮ ಟೀಮ್ ಗೆತ್ತು. ಲಾಸ್ಟ್ ಕ್ರಿಟಿಕಲ್ ಹೋಗಿ ರೋಚಕ ಪಂದ್ಯದಲ್ಲಿ ಗೆದ್ದಿದೀವಿ, ಅದು ತುಂಬಾ ಖುಷಿಯಾದ ವಿಷಯ. ನಮ್ಮ ಟೀಮ್ ಇನ್ನೂ ಮುಂದಕ್ಕೆ ಚೆನ್ನಾಗಿ ಗೆಲ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಅರುಣ್
ಮಾತಾಡ್ಬೇಕು.
ಶಂಕರ್ ಶಂಕರ್
ಆ, ಈ ಪಿಚ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಲೋ ಸ್ಕೋರ್ ಮ್ಯಾಚ್ ಅಂತ ಹೇಳ್ಬೋದು. ಯಾವ್ದು ಅತಿ ಡಾಟ್ ಬಾಲ್ ಆಗ್ತದೆ ಆ ಟೀಮು ಪಂದ್ಯ ಗೆಲ್ಬೋದು ಆ, ಅನ್ಸುತ್ತೆ. ಹಂಗೆ ನಮ್ಮ ಹುಡುಗರು ಪ್ರಾಕ್ಟೀಸ್ ಮಾಡ್ತಿದಾರೆ. ಆ ಕಡೆ ನೋಡಿ, ಪ್ರಾಕ್ಟೀಸ್ ಮಾಡ್ತಿದಾರೆ ನಮ್ಮ ಹುಡುಗರು, ನಮ್ಮ ತಂಡದ ಆಟಗಾರರು ಎಲ್ಲ. ಹಾಗೆ ನಮ್ಮ ನೋಡಲು ಪ್ಲೇಯರ್ ಆಗಿ ಬಂದಿದ್ದಾರೆ ಇವರು ಸೂರ್ಯ ಅವರು. ಓಕೆ, ನಾವು ಇದೇ ಹೇಳ್ತಾ ನಮ್ಮ ಈ ಮಾತನ್ನ ಮುಗಿಸ್ತಾ ಇದೀವಿ. ನೆಕ್ಸ್ಟ್ ನಮ್ಮ ಮುನೋಹರ್ ಕೊಡುವ ಮಾತಾಡಿ.
ನಮ್ಮ ಮನು ಅವರು ಒಳ್ಳೆ ಬೌಲಿಂಗ್ ಮಾಡೋರು, ಒಳ್ಳೆ ಕೀಪಿಂಗ್ ಮಾಡೋರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬನ್ನಿ. ಏನಿಲ್ಲ, ಪಿಚ್ ರಿಪೋರ್ಟ್ ಬಗ್ಗೆ ಹೇಳಿ, ಟೂರ್ನಮೆಂಟ್ ಬಗ್ಗೆ ಹೇಳ್ಬೇಕಿತ್ತು. ಏ ನಿಂತ್ಕ ನೋಡು ಮಾತ. ಇವ್ರು ಅಣ್ಣ ಹುಲ್ಲಾಪುರದ ನಂಬರ್ ಒನ್ ಆಲ್ರೌಂಡರ್ ಆಟಗಾರ. ಏ ನಿಂತ್ಕ, ಏ ಏನ್ ನಾಟಕ ತರ ಅವ್ರ್ ನಾಟಕ ಆಗೋ ನೀನು.
ಏ ಗುರು, ನಂಗೆ ಗೊತ್ತಿಲ್ಲ, ಮಾತಾಡ ನಾನು.
ಇವ್ನೇನಾದ್ರು ಮಾಡ ಹಾಕ್ಬೋದಲ್ಲ. Tenkanamole Bhagiratha Premier League season three ಇದು ಶನಿವಾರದಂದು ಭಾನುವಾರದಂದು ಎರಡು ದಿನ ನಡೆಯಲಿದ್ದು, ಈ ಟೂರ್ನಮೆಂಟ್ಗೆ ಆಗಮಿಸಿರುವ ನಮ್ಮ ನಿಮ್ಮಲ್ಲಿ ನೆಚ್ಚಿನ ಮಂಗಳದ ಆಲ್ರೌಂಡರ್ ಆಟಗಾರ ಸೂರ್ಯ ಅವರು ಕೂಡ ಈ ಟೂರ್ನಮೆಂಟ್ಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತ. ಅವರು ಈ ಟೂರ್ನಮೆಂಟ್ ಬಗ್ಗೆ ಏನ್ ಹೇಳ್ತಾರೆ ಅಂತ ಎರಡು ಮಾತನ್ನ ಕೇಳ್ತಾ ಇದೀವಿ. ಸೂರ್ಯ ಅವರು ಟಿವಿ ನೈನ್ ಮನು ಜೊತೆಗೆ ಸೂರ್ಯ ಅವರು ನೇರ ಪ್ರಸಾರ.
ಏನ್ ಕೇಳ್ಬೇಕು, ಏನ್ ಹೇಳ್ಬೇಕು?
ಟೂರ್ನಮೆಂಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎತ್ತ ಅಂತ ಹೇಳ್ಬೋದು.
ಬಂದು ಈಗ ಒಂದ್ ಐದ್ ನಿಮಿಷ ಆಗಿದೆ. ನಾನು ಏನ್ ಕೇಳಿದ್ರೆ ಹ್ಮ್ ಬಂದು ಈಗ ಒಂದ್ ಐದ್ ನಿಮಿಷ ಆಗಿದೆ.
ಆ ಕಡೆ
ನನ್ ಕೇಳಿದ್ರೆ ಏನ್ ಹೇಳಿ ನಾನು? ಹೇಳಿ.
ಹೇಳಿ, ಒಂದ್ ಮ್ಯಾಚ್ ನೋಡಿಲ್ಲ.
ಇಲ್ಲ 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 ನೋಡಿಲ್ಲ.
ನೋಡಿದ್ಮೇಲೆ ಮಾತಾಡ್ಕೊಂಡು.
ಪಿಚ್ ಮಾತ್ರ ಅದ್ಭುತವಾಗಿದೆ.
ಅವರೆಲ್ಲ ಮಾತಾಡಲ್ಲ ಏನಿಲ್ವಂತೆ. ಅವರ ಟಿವಿ ನೈನ್ ನೇರ ಪ್ರಸಾರ ಜೊತೆ ಸಚಿನ್.
ಈ ಪಿಚ್ ಬಗ್ಗೆ ಸಂಪತ್ ಅವರು ರಿಪೋರ್ಟ್ ಕೊಡ್ತಿದ್ದಾರೆ ಇವಾಗ ಹೇಳಿ.
ಇದು ಪಿಚ್ಚು ತುಂಬಾ ಆಡಿದ್ರೆ ಈಡೋದ್ರಿಂದ ತುಂಬಾ ಬೌಲರ್ಗೆಲ್ಲ ತುಂಬಾ ಈಸಿ, ಬ್ಯಾಟ್ಸ್ಮನ್ಗೆ ತುಂಬಾ ಕಷ್ಟ ಆಗ್ಬೋದು. ಬಾಲು ಬೌಲರ್ ಮಾಡೋದ್ರಿಂದ ಜಾಸ್ತಿ ಲೆಗ್ ಮಾತ್ರ ಗಾಳಿ ಬೀಸ್ತಿರೋದ್ರಿಂದ ಬಾಲೆಲ್ಲ ಗುಡ್ ಲೆಂತ್ ಬಾಲ್ ಹಾಕಿದ್ರೆ ತುಂಬಾ ಬ್ಯಾಟ್ಸ್ಮನ್ಗೆ ತುಂಬಾ ಕಷ್ಟ ಆಗ್ಬೋದು. ಅದರಿಂದ ಈ ಪಿಚ್ಚು ತುಂಬಾ ನೋಡಿ ನೋಡಿ ಈ ಕಡೆ ನೋಡಿ, ಇಲ್ಲಿ ಗಾಳಿ ನೋಡಿ, ಎಲ್ಲ ಲೆಗ್ ಸೈಡ್ ಐತೆ. ಅದ್ ಬಿಟ್ರೆ ಬರೀ ಗಾಳಿ ಇಲ್ಲ. ಸಿಂಗಲ್ ಹ್ಯಾಂಡ್ ಆದ ಕಾರಣದಿಂದ ತುಂಬಾ ಬೌಲರ್ ಈಸಿ. ಇದು ಗಾಳಿ ಯಾವಾಗ ಎಲ್ಲಿ ಬೀಸುತ್ತೆ ಗೊತ್ತಿಲ್ಲ. ಅದರಿಂದ ಬ್ಯಾಟ್ಸ್ಮನ್ಗಳು ಗಾಳಿ ಹೆಂಗ್ ಬೀಸುತ್ತೆ ಅದು ನೋಡ್ಕೊಂಡು ಇಲ್ಲಿ ಆಡ್ಬೇಕು. ಅದರಿಂದ ಅನುಕೂಲ ಆಗುತ್ತೆ ಬ್ಯಾಟ್ಸ್ಮನ್, ಇಲ್ಲ ಅಂದ್ರೆ ಬೌಲರ್ಗೆ ತುಂಬಾ ಈಸಿ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಬನ್ನಿ, ನಾನ್ ಸ್ಟ್ರೈಕ್ ಹೋಗೋಣ. ನಾನ್ ಸ್ಟ್ರೈಕ್ಲಿ ಬೌಲಿಂಗ್ ಹೆಂಗಿದೆ ಅಂತ ತಿಳಿಸ್ತೀನಿ ನೀವು.
ಕೋರ್ತಾ ಈ ಏನು ಕ್ರೀಡೆ ಅನ್ನೋದಿದೆ, ಅದ್ರ ಜೊತೆಲಿ ಸಮಾಜನ, ನಮ್ಮ ಸಮಾಜ, ನಾವು ಸಮಾಜದಲ್ಲಿ ಯಾವ ತರ ಬದುಕಬೇಕು, ಯಾವ ತರ ಬದ್ಧತೆ ಇರಬೇಕು,
ಬನ್ನಿ ಮನೆ. ಇದು ಬೌಲರ್ಗೆ ಏನ್ ಈಸಿ ಅಂತಂದ್ರೆ ಬೌಲರ್ ಸ್ವಲ್ಪ ಇದು ಮಣ್ಣು ಹಳ್ಳ ಇದೆ, ಅದರಿಂದ ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಇದ್ ಮಾಡ್ತೀವಿ. ರೆಡಿ ಮಾಡ್ತಾರೆ. ಅದು ಪಿಚ್ಚು ಏನ್ ಆಡಿದ್ರಿಂದ ಬೌಲರ್ ಈ ಕಡೆಯಿಂದ ಮಾಡೋದ್ರಿಂದ ಪಿಚ್ಚು ಸ್ವಲ್ಪ ಅಪ್ಪ ಐತೆ, ಅದರಿಂದ ಸ್ವಲ್ಪ ಬೌಲರ್ಗೂ ಈಸಿ, ಬೌಲರ್ ಕಷ್ಟ.
ದಿನಚರಿ ಜೀವನಗಳಲ್ಲಿ ಕ್ರೀಡೆ ದಯವಿಟ್ಟು ಎಲ್ಲರೂ ವಿಚಾರವಾಗಿ ಯೋಚನೆ ಮಾಡಿ ನಮ್ಮ ಸಾಮಾಜಿಕ
ಇದರಿಂದ ಅದೊಂದು ಈಸಿ ಇದ್ರಿಂದ ಬ್ಯಾಟ್ಸ್ಮನ್ಗಳಿಗೆ ಲೆಗ್ ಸೈಡ್ ಹೊಡೆದ್ರೆ ಹೋಗುತ್ತೆ ಬಾಲು ನನ್ನ ಪ್ರಕಾರ. ಇಲ್ಲ ಅಂತಂದ್ರೆ ಆರು ಓವರ್ಗೆ ಒಂದ ಮೂವ ನಲ್ವತ್ತು ರನ್ ನಲ್ವತ್ತೈದು ರನ್ನಿಂದ ಹೊಡೆದ್ರೆ ಬೌಲರ್ ಆಪೋಸಿಟ್ ಟೀಮು ಡಿಫೆನ್ಸ್ ಮಾಡ್ಕೊಂಡು ಆಡಿಸ್ಕೋಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ನೋಡೋಣ, ಇನ್ನು ಮುಂದಿನ ಪಂದ್ಯ ಯಾರ ಹತ್ರ ಯಾರ ಮೇಲೆ ಇದೆ ಅಂತ ನೋಡಿ ಹೇಳ್ತೀವಿ, ಮ್ಯಾಚ್ ಯಾವ ತರ ಹೋಗುತ್ತೆ ಅಂತ.